ಇಲ್ಲಿ ಭೂಗತವಾಗಿ ಭೂಮಿಯ ಈ ಡ್ಯಾಮಿನ Sharavati ಡ್ಯಾಮಿನ 500 ಮೀಟರ್ ಅಡಿಯಿಂದ ತಲಕಾಡು ಕೂಪಕ್ಕೆ ಹೋಗುವ ತನಕ 1.5 ಕಿಲೋಮೀಟರ್ ಡೆಪ್ತ್ ಆಗಿ, ಅಂದ್ರೆ ಸಾರಾವತಿ ನೀರು ಹೋಗಬೇಕು, ವಾಪಸ್ ಹೋಗಬೇಕು, ಪ್ರಕೃತಿ ವಿರುದ್ಧವಾಗಿ ಹೋಗುವಂಥದ್ದು. ಅಲ್ಲಿ 7 ಕಿಲೋಮೀಟರ್ ತನಕ 16 ಮೀಟರ್ 2 ಟನಲ್ ಅಂತ ಹೇಳ್ತೀವಿ. ಅಂದ್ರೆ 100 ಅಡಿ ವ್ಯಾಸದ ಒಂದು ಟನಲ್ ಅನ್ನ ಮಾಡುವಾಗ, ಭೂಮಿಯ ಅಡಿಯಲ್ಲಿ ಮಾಡುವಾಗ ಅದು ಎಷ್ಟು ಸಮಂಜಸ, ಅದರ ಅವಶ್ಯಕತೆ ಅನಿವಾರ್ಯತೆ ಇದೆಯಾ? ಇಷ್ಟಕ್ಕೂ ಸಹ ಕರೆಂಟ್ ಅನ್ನು ಉತ್ಪಾದನೆ ಮಾಡುವಂಥದ್ದು ಇದು 2000 ಮೆಗಾವ್ಯಾಟ್ ಉತ್ಪಾದನೆ ಮಾಡಿ ಯಾವಾಗ ನೀವು ಸಮಾಜ ಕೊಡ್ತಾ ಇದ್ದೀರಿ, ಎಲ್ಲಿ ಕೊಡ್ತಾ ಇದ್ದೀರಿ, ಯಾರಿಗ ಕೊಡ್ತಾ ಇದ್ದೀರಿ? 2000 ಮೆಗಾವ್ಯಾಟ್ ಉತ್ಪಾದನೆ ಬೇಕು ಸರ್. ಯಾವಾಗ ನೀವು ಪ್ರಾರಂಭ ಮಾಡಿದ್ದು 2006ರಲ್ಲಿ, ಆವಾಗ ಅನಿವಾರ್ಯತೆಯನ್ನು ಗುರುತಿಸಿ ನೀವು ಮಾಡಿದಂತ ಒಂದು ಇವತ್ತು ಪ್ರಾರಂಭ ಆಗ್ತಾ ಇರುವುದು 2025 ಅಂತ ಹೇಳ್ತಾ ಇದ್ದಾರೆ. ಇದು ಮುಗಿಯುವುದು ಯಾವಾಗ? ಆ ಸಂದರ್ಭದಲ್ಲಿ ಈ ವಿದ್ಯುತ್ ಬೇಡಿಕೆ ಇಷ್ಟಕ್ಕೆ ಇರ್ತದ? ಇದರ ಅನಿವಾರ್ಯತೆ ಉಂಟಾ? ಅವಶ್ಯಕತೆ ಇದೆಯಾ? ಇಷ್ಟಕ್ಕೂ ಸಹ ನೈಜ ಪ್ರಕೃತಿಯನ್ನ ಸುಮಾರು 120 ವರ್ಷಗಳ, 120 ಮಿಲಿಯನ್ ವರ್ಷಗಳ ಇತಿಹಾಸವುಳ್ಳಂತ ಇದು ಕಾಡು ಪ್ರದೇಶ. ಇದನ್ನ ಮತ್ತೆ ನೀವು ಮರುಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ನೀವೇ ಹೇಳ್ತಾ ಇದ್ದೀರಿ 18,000 ಟನ್ ಔಷಧಗಳನ್ನು ನೀವು ಬಳಸ್ತೀರಿ ಹೊಡಿಬೇಕಾದ್ರೆ ಅಲ್ವಾ? ಅದರ ಪರಿಣಾಮ ಏನು? ನೀವು ಶಬ್ದ ಮಾಲಿನ್ಯದ ಬಗ್ಗೆ ಗೊತ್ತಾಗ್ಲಿಲ್ಲ, ಶಬ್ದ ಮಾಲಿನ್ಯ ಪರಿಹಾರ ಮಾಡ್ತೇವೆ ಅಂತ ಹೇಳಿದ್ರೆ ನಿಮಗೆ ಹೇಳಿದ್ರೆ ಗೊತ್ತು, ನಾವು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ. ನಿಜವಾಗಿ ಇದನ್ನ ಸಮಾಜ ಕೊಡಿ, ಎಲ್ಲ ಜನ ಇದ್ದಾರೆ ಕೊಡಿ ಅವರಿಗೆ, ಅವ್ರು ಓದ್ಕೊಳ್ತಾರೆ, ಆಮೇಲೆ ಚರ್ಚೆ ಕೂತ್ಕೊಳ್ಳೋಣ, ನೋಡೋಣ ಏನಾಗುತ್ತೆ ಚಿಂತೆ ಮಾಡುವ. ಅದನ್ನು ಹೊರತುಪಡಿಸಿ ನೀವೇನನ್ನೂ ಕೊಡದೆ ಜನರ ಕಣ್ಣನ್ನ ಕಟ್ಟಿಕೊಂಡು ವ್ಯವಸ್ಥೆ ಮಾಡೋದಿದೆಯಲ್ಲ, ಇದು ಸರಿಯಾದ್ದಲ್ಲ, ಇದು ಸರಿಯಾದ್ದಲ್ಲ. ಜನಸಾಮಾನ್ಯರು ಪ್ರತಿಯೊಬ್ಬರಿಗೂ ಸಹ ವಿಷಯ ಮನದಟ್ಟು ಮಾಡಿ ಜನರಿಗೆ ಕೊಡಿ ವಿಷಯ. ನಿಜವಾಗಿ ನೀವು ಸಭೆಯನ್ನು ಯಾಕೆ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸಾರ್ವಜನಿಕ ಸಭೆ ಕರೆದಾಗ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಬೇಕು, ವ್ಯವಸ್ಥೆ ಬೇಕು. ನಿಮ್ಮ ತಹಶೀಲ್ದಾರ್ಗೆ ನಾವೇ ಸ್ವತಃ ಮನವಿ ಮಾಡಿದ್ದೇವೆ ಮೀಟಿಂಗ್ ಆದಾಗ, ನೀವು bangaramakki ಬಂದೇ ವ್ಯವಸ್ಥೆ ಮಾಡ್ತೇವೆ, 10,000 ಜನಕ್ಕೂ ಸಹ ಚೇರ್ ಹಾಕಿ ಕೊಡ್ತೇನೆ, ಚೇರ್ ಹಾಕಿ ಕೂರಿಸಿಕೊಡ್ತೇನೆ ಅಂತ ಹೇಳ್ತೀನಿ ನಾನು. ಆದ್ರೆ ಆ ವ್ಯವಸ್ಥೆ ಬೇಕಾಗಿಲ್ಲ, ಕೆಪಿಸಿ ಅವರಿಗೂ ಬೇಕಾಗಿಲ್ಲ, ಅಥವಾ ಆಡಳಿತವರಿಗೆ ಬೇಕಾಗಿಲ್ಲ, ಪೊಲ್ಯೂಷನ್ ಬೋರ್ಡ್ ಅವರಿಗೂ ಬೇಕಾಗಿಲ್ಲ. ಯಾಕಂದ್ರೆ ಇದು ಹಾಳಾಗೋದೇ ಬೇಕಾಗಿದೆ ಇಲ್ಲಿ.